Hello, welcome back to Chandana and Santhosh YouTube channel. ಇವಾಗ ನಾವು ಸಂಡೇ ಮಾರ್ನಿಂಗ್, ತುಂಬ ಬಿಸಿಲು ಇದೆ.
Afternoon afternoon
Eleven o'clock ಮಾ still morning.
ಎಷ್ಟು ಬಿಸಿಲಿದ್ದಾಗ ಆಫ್ಟರ್ನೂನ್.
ಓಕೆ, ಇವತ್ತು ಫುಲ್ ಹೀಟ್ ವೇವ್ ಇದೆ ಇಲ್ಲಿ, ಅದಕ್ಕೆ ಏನು ಮಾಡೋದಕ್ಕಾಗಲ್ಲ ಹೊರಗಡೆ ಹೋಗ ಹೋಗೋದಕ್ಕೆ. ಅದಕ್ಕೆ ನಾವು ಇವತ್ತು ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಮಾಲ್ಗೆ ಹೋಗ್ತಾ ಇದ್ದೀವಿ.
ಏ ಅಲ್ಲಿ ಮಾಲ್ದಾಗ ಏನು ಮಾಡಕ್ಕಿ?
Window shopping.
ಯಾಕೆ ಮನ್ಯಾಗ ವಿಂಡೋ ಅವಲ್ಲ ಆಲ್ರೆಡಿ.
ಇವಾಗ
ನನ್ನ ಜೋಕಿಗೆ ನನ್ನ ತಂದೆ ತಾಯಿ ನಗ್ತಾರೆ ಸಾಕು.
ಹ್ಞೂ ಇವಾಗ ಹೋಗೋಣ ಮಾಲ್ಗೆ, ಬನ್ನಿ.
ಬರ್ರಿ, ಜಲ್ದಿ ಬರ್ರಿ.
ಇವತ್ತು Sam ಅವರು ಡ್ರೈವ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನನ್ನ ಡ್ರೈವಿಂಗ್ ಲೈಸೆನ್ಸ್ನ ನಾನು ಫುಲ್ ಜೋಪಾನವಾಗಿ ಇಟ್ಬಿಟ್ಟಿದ್ದೀನಿ. ಎಷ್ಟು ಜೋಪಾನವಾಗಿ ಇಟ್ಟಿದ್ದೀನಿ ಅಂದರೆ ನನಗೂ ಗೊತ್ತಿಲ್ಲ ಅದು ಎಲ್ಲಿದೆ ಅಂತ. ಅದಕ್ಕೆ Sam ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಅದಾದಮೇಲೆ ಎಲ್ಲ ಊಟ ಊಟ
ನಾ ನಾನು Chandana ಅವರಿಗೆ ಹೇಳಿದ್ದೆ, ನೀವು ಹೇಗೆ ಡ್ರೈವಿಂಗ್ ಲೈಸೆನ್ಸ್ನ ಇಟ್ಕೋತೀರಾ ಅಂತ ನನಗೆ ಗೊತ್ತು, ನನ್ನ ಹತ್ರ ಕೊಡಿ ನಾನು ಇಟ್ಕೋತೀನಿ ಅಂತ. ಅದಕ್ಕೆ ನೀವೇನು ಹೇಳಿದ್ರಿ?
ಅದು ಇವನ ಹತ್ರ ಇದ್ರೆ ಸಿಕ್ಬಿಡುತ್ತಲ್ವ, ಇವಾಗ ವಾಲೆಟಲ್ಲಿರುತ್ತೆ, ಕಳೆದೋಗೋ ಚಾನ್ಸಸ್ಸು ಇರುತ್ತೆ. ಈಗ ನನ್ ನಂದು ಅಂದರೆ ನಾನು ಇಟ್ಟರೆ ನನಗೂ ಸಿಕ್ಕಲ್ಲ, ಬೇರೆಯವ್ರಿಗೂ ಸಿಕ್ಕಲ್ಲ. So it's it is that safe.
ಹ್ಮ್
ಹಂಗಾಗಿ ಇಟ್ಟಿದ್ದೀನಿ ಜೋಪಾನವಾಗಿ, ಮನೇಲಿದೆ ಡ್ರೈವರ್ಸ್ ಲೈಸೆನ್ಸು. ನಾನು ಹೊರಗಡೆ ಬಂದಿದ್ದೀನಿ ಅದನ್ನ ಬಿಟ್ಬಿಟ್ಟು. ಅದಾದಮೇಲೆ ಊಟ ತೊಗೊಂಡಿದ್ದೀವಿ, ಜೋಳದ ರೊಟ್ಟಿ ಮತ್ತು ಪಲ್ಯ. ಯಾಕಂದರೆ ಆ ಮಾಲಲ್ಲಿ ವೆಜಿಟೇರಿಯನ್ ಏನೂ ಚೆನ್ನಾಗಿ ಸಿಕ್ಕಲ್ಲ, ಎಲೆಗಳು ಮಾತ್ರ ಸಿಗುತ್ತೆ ಅಷ್ಟೆ. ಅದಕ್ಕೆ ನಾವು ತೊಗೊಂಡು ಹೊರಟಿದ್ದೀವಿ. ಹೋಗಿ ಊಟ ಮಾಡಿಕೊಂಡು ಮಾಲಲ್ಲಿ ಮನೆಗೆ ಬರೋದು.
ನಡ್ರಿ. ಸೊ ನಾವು ಆ್ಯಕ್ಚುಲಿ ಮಾಲಿಗೆ ಹೋಗೋಣ ಅನ್ಕೊಂಡಿದ್ವಿ, ಹಂಗ ಇಲ್ಲೊಂದು ಕಡೆ ಕಾರ್ ನೋಡಕ್ ಹೊಂಟಿವಿ. ಯಾಕ ಗೊತ್ತಿಲ್ಲ, ಖರೆ ಹಂಗ ಹೊಂಟಿವಿ.
ಹ್ಮ್.
ರೀಸನ್ ಇರಂಗಿಲ್ಲ ನಮ್ಮ ಡಿಸಿಷನ್ಸಿಗೆ.
ಅದೇ ಮನ್ಯಾಗ ಹೋಗ್ತೇನೆ ಪ್ಲಾನ್ ಇರ್ಲಿಲ್ಲಲ್ಲ.
ಹ್ಞೂ ಈಗ ನಾವು ಇಂಪ್ರಾಂಪ್ಟು ಪ್ಲ್ಯಾನಲ್ಲಿ ಕಾರ್ ನೋಡಕ್ಕೆ ಹೋಗ್ತಾ ಇದ್ದೀವಿ.
ಹಾ, ನಾವು ಕಾರ್ ತಗೊಂಡ್ ಬರ್ತೀವ, ಹಂಗೆ ಬರ್ತೀವ, ನೋಡೋಣ ಬರ್ರಿ.
ಇಲ್ಲಿ ನಾವು ಆ್ಯಕ್ಚುಲಿ ಸೆಕೆ ಯೂಸ್ಡ್ ಕಾರ್ ತಗೊಳಕ್ಕೆ ನೋಡಕ್ಕೆ ಹೋಗ್ತಾ ಇದ್ದೀವಿ. ಈ ಕಾರೆಲ್ಲ ಯಾಕೋ ತುಂಬಾ ಹಳೆ ತರ ಕಾಣಿಸ್ತಾ ಇದೆ. ನೋಡೋಣ ನಮ್ಮ Sam ಅವ್ರು ಏನ್ ಡಿಸೈಡ್ ಮಾಡ್ತಾರೆ ಅಂತ. Should we go back or still go and look?
ಈ ತರ ಇದೆ ಇಲ್ಲೆಲ್ಲ ಎಷ್ಟೊಂದು. ಆ, ಇಲ್ಲಿ ಜಾಸ್ತಿ ಇದಿರ್ತಾವಲ್ವಾ, ರೆಂಟಲ್ ಕಾರ್ಸ್ ಯೂಸ್ಡ್ ಸೇಲ್ ಮಾಡಿರ್ತಾರಲ್ಲ, ಅದಿರುತ್ತೆ ಅಲ್ವಾ? ನಾವು ಒಂದು ಬೆನ್ಸ್ ಕಾರ್ ನೋಡಿದೀವಿ.
ಹಾಂ, ಟೆಸ್ಲಾನು ಐತೆ.
ಆ, ಆ ಬೆನ್ಸ್ ಕಾರ್ನ ನೋಡೋಣ ಅಂತ. ಓ, ಇಲ್ಲಿ ಒಂದು ರೇಂಜ್ ರೋವರ್ ಇದೆ, ರೇಂಜ್ ರೋವರ್ ಇದೆ ಇಲ್ಲಿ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಸುಮ್ನೆ ಬಂದ್ವಿ. ನೋಡೋಣ ಬನ್ನಿ. ಇಲ್ಲಿ ಎಲ್ಲ ಟೆಸ್ಲಾ ಇದೆ, ಆಮೇಲೆ ಅಲ್ಲಿ ಆಡಿ ಇದೆ, ಔಡಿ ಅಂತಾರಂತೆ, ನನಗೆ ಗೊತ್ತಿಲ್ಲ. ಅಲ್ಲಿ ವೋಲ್ವೋ ಇದೆ, ಯಾವ್ದ್ಯಾವ್ದೋ ಕಾರ್ಸ್ ಇದೆ. ನಾವು ಯಾವ್ದೋ ಒಂದು ಬೆನ್ಸ್ ನೋಡಿದೀವಿ. ಇವನು ಹೋಗಿ ಮಾತಾಡೋಕೆ ಅಂತ ಹೋಗಿದ್ದ. ಇದೇ ನಾವು ನೋಡಿದ್ದಿದ್ ಕಾರು, ಇದು ಬೆನ್ಸ್ ಕಾರು. ಬಟ್ ಏನೋ ಆಕ್ಸಿಡೆಂಟ್ ಎಲ್ಲ ಇದೆ ರೆಕಾರ್ಡಲ್ಲಿ, ಅದಕ್ಕೆ ಸ್ವಲ್ಪ ಕಮ್ಮಿ ಇದೆ. ಬಟ್ ನೀವೇ ನೋಡ್ಕೊಂಡು ಹೋಗೋಣ ಜಸ್ಟ್ ಅಂತ ಬಂದ್ವಿ, ನೋಡ್ಬೇಕು. ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯ್ತು ಸೀಟ್ ಎಲ್ಲ ತುಂಬಾ ಹಳೇದಾಗಿದೆ. ಆಮೇಲೆ ಈ ಡೋರು ಮಾಡು ಇನ್ನೊಂದ್ಸತಿ ಸೌಂಡು, ಈ ಡೋರ್ ಏನೋ ಸೌಂಡ್ ಬರ್ತಾ ಇದೆ. ಸೊ ಡ್ಯಾಮೇಜ್ ಇಲ್ಲ ಅಂತ ಇತ್ತು ಆನ್ಲೈನ್ ಡಿಸ್ಕ್ರಿಪ್ಷನಲ್ಲಿ, ಬಟ್ ಡ್ಯಾಮೇಜ್ ಇದೆ ಫುಲ್ಲು. ಅದಕ್ಕೆ ಇವಾಗ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋಣ.
ಏನು ಅನ್ಸತೈತ್ವ? ಹ್ಞೂ, ಎಲ್ಲ ಸ್ಮೋಕ್ ಗೀಕು ಮಾಡ್ಯಾರ ಕಾರ್ ಒಳಗೆ ಅದಕ್ಕೆ.
ಸ್ಟಿಂಕ್ ಆಗ್ತಾ ಇದೆ. ಕ್ಲೀನು ಮಾಡಿಲ್ಲ ಕಾರ್ನ.
ಹ್ಞೂ, ಇದು ಅಂಗಡಿ.
ಇನ್ನೊಂದು ಬೆಂಜ್ ಇದೆ, ಇದನ್ನ ಹಂಗೆ ಇಲ್ಲೆಲ್ಲ ಅನ್ಲಾಕ್ಡ್ ಇದೆ ಕಾರ್ಸು, ಜಸ್ಟ್ ಹಂಗೆ ನೋಡ್ತಾ ಇದೀವಿ. ಎಲ್ಲ ಡ್ಯಾಮೇಜ್ಡೇ ಆಗಿದೆ ಅನ್ಸುತ್ತೆ. ಈ ಕಾರ್ ನೋಡಿದ್ವಿ, ಆ ಏನೋ ಒಂಥರ ಎಲ್ಲ ಲೈಕ್ not good quality ತರ ಅನಿಸ್ತಾ ಇದೆ. ಎಲ್ಲ ರೀಪ್ಲೇಸ್ಡ್ ಮಟೀರಿಯಲ್ಸ್ ಅಂತ ಅನಿಸ್ತಾ ಇದೆ. ಅಂಡ್ ಒಳಗಡೆನು ಫುಲ್ಲು ಏನೋ ಒಂಥರ ಕಸ ಕಸ ತರ ಇದೆ. ಇದ್ರ ಪಕ್ಕ ಇನ್ನೊಂದು ಅಂಗಡಿ ಇದೆ, ಸುಮ್ಮನೆ ಹಿಂಗೆ ನೋಡ್ತಾ ಇದೀವಿ. ಇಲ್ಲೆಲ್ಲ ಪ್ರೈಸ್ ಹಾಕಿದ್ದಾರೆ. ಇದು ಏಟ್ ತೌಸಂಡ್ ಇದೆ ಬಿ ಎಂ ಡಬ್ಲ್ಯೂ. ಅಂದ್ರೆ ಇದೆಲ್ಲ full damaged and replaced cars, accidents, ಆಮೇಲೆ ರೆಂಟಲ್ದು ಟೂ ತ್ರೀ ಓನರ್ಸ್ ಇರ್ತಾರಲ್ಲ ಆ ಥರ ಎಲ್ಲ. ನಾವು ಹೊಸ ಕಾರ್ ತಗೊಳ್ಳೋದಾ ಯೂಸ್ ತಗೊಳ್ಳೋದಾ ಇನ್ನೂ ಗೊತ್ತಿಲ್ಲ, ಡಿಸೈಡ್ ಮಾಡ್ತಾ ಇದೀವಿ. ಅದಕ್ಕೆ ಜಸ್ಟ್ ನೋಡೋಣ ಅಂತ ಬಂದ್ವಿ.
ಏನ್ ತಗೋತ್ಯಾ ವರ್ಷ?
ಲೆವೆನ್ ತೌಸಂಡ್ಗೆ ಯಾವುದೋ ಹಳೆ ಪೋರ್ಷ ಇದೆ.
ಇಲ್ಲೊಂದು ಸಿಕ್ಸ್ಟೀನ್.
ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಅಂಗಡಿಗೆ ಬಂದ್ವಿ. ಇಲ್ಲಿ ನನ್ನ ಫೇವ್ರೆಟ್ ರೆಡ್ ಕಲರ್ ಆಡಿ ಇದೆ. ಇಲ್ಲಿ ಪ್ರೈಸ್ ಹಾಕಿದ್ದಾರೆ. ಇದಕ್ಕೆ ಎಷ್ಟು ಅಂತಂತಂದ್ರೆ ಇದಕ್ಕೆ ಪ್ರೈಸ್ ಇಲ್ಲ.
ನಮ್ಗಿಲ್ಲಿ ನಮ್ಮಿರೋ ಐದ್ನೂರು ಡಾಲರ್ ಬಜೆಟ್ದಾಗ ಯಾವ ಕಾರ್ ಸಿಗ್ಲಿಲ್ಲ. ಅದಕ್ಕೆ ನಿಮ್ಮ ಎಲ್ಲಾರ್ಗೂ ಡಿಸಪಾಯಿಂಟ್ ಮಾಡಿ ವಾಪಸ್ ಈಗ ಮಾಲಿಗೆ ಕರ್ಕೊಂಡು ಹೊಂಟಿವಿ.
ಹ್ಮ್ ಆ್ಯಂಡ್ ಆಲ್ಸೋ ಇಲ್ಲಿ ಏನು ಡೀಲ್ ಅಂತ ಗೊತ್ತಿಲ್ಲ, ಈ ಕಾರ್ಸು ವರ್ತ್ ಇದೆಯಾ ತಗೊಳ್ಳೋದು ಇಲ್ವಾ ಅಂತ. Just to get an idea we stopped here and now we are heading back to where we were supposed to go. ಇಲ್ಲಿ ಕಾರ್ಸ್ ನೋಡಿ ನಿಮ್ಗೆ ಏನು ಅನ್ನಿಸ್ತು?
ಅಂದ್ರೆ ಇದು ಚಲೋ ಇಲ್ಲ. ನಾ ಕರೆ ಚಂದಂಗೆ ರಿಸರ್ಚ್ ಇನ್ನೊಂದು ಸ್ವಲ್ಪ ಮಾಡಿ ಹೋದ್ರೆ ಎಲ್ಲರೇ ಚಲೋ ಸೆಕೆಂಡ್ ಹ್ಯಾಂಡ್ ಕಾರ್ ಸಿಗೋ ಕಡೆ ಹೋಗ್ಬೋದು ಅನ್ನಿಸ್ತೈತಿ.
ಹ್ಮ್ ನಾವು ಈ ಕಾರು ಟೂ ಇಯರ್ಸ್ ಎಷ್ಟಾಯ್ತು ತಗೊಂಡು ನಾವು?
ಈ December two years.
Two years ಆಗುತ್ತೆ ಡಿಸೆಂಬರ್ಗೆ. ನಂದು ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ, ಇವಾಗ ನಂದು ವರ್ಕ್ ಫ್ರಮ್ ಆಫೀಸ್ ಆಗಿದೆ ಅಲ್ಲ, ಅದಕ್ಕೆ ಎರಡು ಕಾರ್ ಬೇಕಾ ಬೇಕಾ we need another car ಅಂತ ಜಸ್ಟ್ ಲುಕಿಂಗ್ ಅರೌಂಡ್.
ಇಲ್ಲಿ ಕಾಣಿಸ್ತಾನೆ ಇಲ್ಲ ನಂಗೆ ಅಲ್ಲಿ.
ಈಗ ನಾವು ಮಾಲಿಗೆ ಬಂದ್ವಿ. ಇಲ್ಲಿ ಬಂದ ತಕ್ಷಣ ನಮ್ಗೆ ಹಸಿವು ಆಯ್ತು, ಅದಕ್ಕೆ ಫುಡ್ ಕೋರ್ಟಿಗೆ ಬಂದಿದ್ದೀವಿ. ತರ ಇದೆ ಫುಡ್ ಕೋರ್ಟ್. ಇಲ್ಲಿ ಇಂಡಿಯನ್ ಆಪ್ಷನ್ಸ್ ಕಮ್ಮಿ.
ಒಂದ ಐತಿ.
ಹಾ
ಅಲ್ಲಿ ಪಾಂಡ್ಯ ನಾಡ ಅಂತ.
ಹ್ಮ್ ಇಲ್ಲಿ ಪಾಂಡ್ಯ ನಾಡ್ ಅಂತ ಇದೆಯಲ್ಲ, ಇದೊಂದೇ ಇಂಡಿಯನ್ ಆಪ್ಷನ್. ಇವಾಗ ನಾವ್ ಇಲ್ಲಿ ಕುತ್ಕೊಂಡು ಊಟ ಮಾಡೋಣ. ಎಲ್ಲಿ ಕುತ್ಕೊಳ್ಳೋಣ?
ಆ ಕಡೆ ನೋಡುಂಬ.
ಯಾವ ಕಡೆ ಬೇಡ, ಇಲ್ಲೇ ಕೂರೋಣ.
ಆ ಕಡೆ.
ನಿನ್ ಪ್ರಕಾರ ಮಾಲಿಗೆ ಏನಕ್ಕೆ ಬರ್ತಾರೆ ಜನ?
ಏನ್ ಉದ್ರಿ ಅಡ್ಡಾಡಕ್ ಏನ್ ತಗೊಳಂಗಿಲ್ಲ, ಏನೂ ಇಲ್ಲ.
ನೀನ್ ತಗೊಳಲ್ಲ ಅಂದ್ರೆ ಯಾರು ಏನೋ ತಗೊಳಲ್ಲ ಅಂದ್ರೆ.
ನಾ ತಗೋತೇನೆ, ನೀ ತಗೊಳಂಗಿಲ್ಲ. ನಂಗೆ ಏನ್ರ ಸೇರಿದ್ರ ನಾ ತಗೋತೇನೆ.
ಹತ್ತು ವರ್ಷಕ್ಕೆ ಒಂದ್ಸತಿ ತಗೋತಾನೆ.
ನಾ ಮಾಲಿಗೆ ಆತ.
ನಾನು ಆನ್ಲೈನ್ ಪ್ರೈಸ್ ಕಂಪೇರ್ ಮಾಡಿ ಆನ್ಲೈನೇ ತಗೊಳ್ಳೋಣ ಅಂತ ಮನೆಗೆ ಹೋಗ್ತೀನಿ.
ಹಾ, ಮತ್ ಪಾಯಿಂಟ್ ಏನ್ ಮತ್ ಮಾಲಿಗೆ ಬರ್ಲಿಕ್ಕೆ?
It's an experience,
ಫಾಲ್ತು ಟೈಮ್ ಇರೋರ್ಗೆ ಇಂಥವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದು. I am a busy person.
but you still here with me.
ಏನ್ ಮಾಡೋದು, ಲವ್ ಆಗ್ಬಿಟ್ಟೈತೆ.
ಒಂದು ಎಲ್ಲೋದ್ರು ಮೇನ್ ಜೋಳದ ರೊಟ್ಟಿ. ಇಲ್ಲಿ ಜೋಳದ ರೊಟ್ಟಿ ಅಂಡ್ ಬೀನ್ಸ್ ಪಲ್ಯ ನಾನ್ ಮಾಡಿರೋದು ಸಕ್ಕದಾಗಿ ಮಾಡಿದ್ದೀನಿ ಅಲ್ವಾ?
ನಮ್ಮ ಅಮ್ಮಾಗ ಡಯಾಬಿಟೀಸ್ ಐತಿ, ಸೊ ನಾವು ಹೊರಗಿಂದೆಲ್ಲ ತಿನ್ನಂಗಿಲ್ಲ ಸರ್.
ಹಾ, ಇವ್ ನಮ್ಮಮ್ಮ ಬಂದಾಗ ನಮ್ಮಮ್ಮಗೆ ಡಯಾಬಿಟಿಸು, ಅಂದ್ರೆ ಅವ್ರಿಗೆ ಡಯಾಬಿಟಿಸ್ ಇದೆ ಅಂತ ನಾವು ಆದಷ್ಟು ಮನೆಯದೇ ತಿಂತಾ ಇದ್ವಿ. ಇವಾಗ ಇವ್ರಮ್ಮದು, ಅದಕ್ಕೆ ಎಲ್ಲೋದ್ರು ನಾವು ಮಾಡ್ಕೊ ಬರ್ತೀವಿ. ಅದೊಂದು main reason. And also vegetarian options ಕಮ್ಮಿ ಅಂತ. ಈಗ Sam ಅವರು ಜೋಳದ ರೊಟ್ಟಿ ಸರ್ವ್ ಮಾಡ್ಬೇಕಾಗಿ ವಿನಂತಿ.
ಬಕ್ರಿ ನೋಡ್ರಿ, ಬಕ್ರಿ ಮುಂಜಾನೆ ಮಾಡಿರು.
ಈ ಇಲ್ಲೊಂದ್ ಬಕ್ರಿ, ಇಲ್ಲೊಂದ್ ಬಕ್ರ.
ಇವ್ರದ್ದು ನಾರ್ತ್ ಕರ್ನಾಟಕ ಫುಡ್, ಅದಕ್ಕೆ ಇಷ್ಟ ಆಗುತ್ತೆ. It's well balanced. ನಾನಂತೂ ಚಿಕ್ಕ ವಯಸ್ಸಿಂದ ಒಂದ್ ಎರಡೆರಡು ತಟ್ಟೆ ಅನ್ನ ತಿನ್ಕೊಂಡ್ ಬೆಳೆದಿದ್ದು. ಇವಾಗ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ತಿನ್ನಕ್ಕೆ ಟ್ರೈ ಮಾಡ್ತಾ ಇದೀವಿ ಇದ್ದೀನಿ. This is the main item.
ಏನಂತ ಅನ್ಕೊಂಡಿರೇನು? ಏನಂತ ಗೊತ್ತಾಗತೈತಿ? ಇದು ಪುಂಡಿ ಪಲ್ಯ.
ಏನ್ ಪಲ್ಯ?
ಪುಂಡಿ ಪಲ್ಯ.
ಏನೋ ಪುಂಡಿ ಪಲ್ಯ ಅಂತೆ, ಸೊಪ್ಪಿಂದ ಮಾಡಿರೋದು. ನೋಡಕ್ಕೆ ಡಿಲಿಷಿಯಸ್ ಆಗಿದೆ, ತಿನ್ ನೋಡ್ಬೇಕು ಹೆಂಗಿದೆ ಅಂತ. ನಾವತ್ತೆ ಚೆನ್ನಾಗ್ ಮಾಡ್ತಾರೆ ಆಕ್ಚುಲಿ ಎಲ್ಲ ಇವ್ರ ಕಡೆ ಫುಡ್ಡು. Let's see.
ಮುಗಿಸ್ಬೇಕ.
ಈಗ ಎಲ್ಲ ಸರ್ವ್ ಮಾಡಿದಾಯ್ತು. ನಮ್ಮ ಅತ್ತೆ ಮಾವ ಬಂದ್ರು.
ಫೆಸಿಲಿಟಿ ಚಲೋ ಅದ ಖರೆ.
ಈಗ ತಿನ್ನೋದು. ಹ್ಮ್ ಚೆನ್ನಾಗಿದೆ. ಹುಳಿ ಹುಳಿ ಸೊಪ್ಪೆ ಹುಳಿ ಇರುತ್ತ, ಚೆನ್ನಾಗಿದೆ.
ಅದ್ರಾಗ ಮ್ಯಾಲ ಬೆಳ್ಳುಳ್ಳಿ ಹಾಕಿದ್ವಾ.
ಹಾ, ಈಗ ಊಟ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಓಕೆ.
ಈಕೆ ಫುಲ್ ಕ್ಯೂರಿಯಾಸಿಟಿದಾಗ ನಂಗಂತ ಹುಡ್ಕತ್ತಾಳ. ನನ್ನ ಕೈಯಾಗ ಇಲ್ಲೊಂದು ಎಂಟತ್ತು ಕೊಟ್ಟಾಳ. ಸಾಕು ವಾಯ್, ಇಷ್ಟು ಟ್ರೈ ಮಾಡತ್ತೇನೆ ಸಾಕ.
ಇವನಷ್ಟು ಡಿಸ್ಇಂಟ್ರೆಸ್ಟೆಡ್ ಪರ್ಸನ್ ಇನ್ ಶಾಪಿಂಗ್ ನಾನು ಯಾರೂ ನೋಡಿಲ್ಲ.
ನಾನು ನೋಡಿದಲ್ಲ,
ನೀನೊಬ್ನೇ ಅದನ್ನೇ ಹೇಳ್ತಿರೋದು.
ನಾ ಎಲ್ಲಿ ಡಿಸ್ಇಂಟ್ರೆಸ್ಟೆಡ್? ಅದನ್ನ ಫುಲ್ ಇಂಟ್ರೆಸ್ಟ್ ತೋರ್ಸತ್ತನ.
ಓಕೆ, ನಿನ್ನ ಹತ್ರ ಎಷ್ಟು ಜೀನ್ಸ್ ಇದೆ?
ಹಾಂ, ಬೇಕಾದಷ್ಟು ಎಣ್ಸೋ ಅಷ್ಟೆಲ್ಲ ಟೈಮ್ ಇಲ್ಲ ನನ್ನ ಕಡೆ.
ನಿನ್ನ ಹತ್ರ ಎಷ್ಟು ಜೀನ್ಸ್ ಇದೆ? ಯಾ ಎಷ್ಟು ಜೀನ್ಸ್ ಹಾಕೋತೀಯ ವೀಕ್ಲಿ?
ವೀಕ್ಲಿ ಎರಡು. ಒಂದು ಅದು ಬ್ಲ್ಯಾಕ್ ಕಲರ್ ಇರುತ್ತೆ ಜೀನ್ಸ್ ಅಲ್ಲ, ಒಂದು ಜೀನ್ಸ ಒಂದು ನಾರ್ಮಲ್.
ಹ್ಮ್ ಹೋಗಿ ಟ್ರೈ ಮಾಡ್ಕೊಂಬ ಹೋಗು.
ಬಾ.
ನಾನ್ ಸೆನ್ಸ್. ಇದು ನೋಡು, ಇದು ಚೆನ್ನಾಗಿದೆ. I like this jeans. Hello, vlog ಮಾಡೋದು ಮರ್ತೋಗ್ಬಿಟ್ಟಿತ್ತು. ಇವಾಗ Sam ಅವರು ನೆನ್ಸಿದ್ರು. ಸ್ವಲ್ಪ ನಮ್ಮ Sam ಅವ್ರಿಗೆ ಸೂಟ್ ಬೇಕಾಗಿತ್ತು, ಅದಕ್ಕೆ ಟ್ರೈ ಮಾಡಕ್ ಹೋಗಿದ್ವಿ. ಚೆನ್ನಾಗಿತ್ತು ಸೂಟು, ಬಟ್ ಯಾಕೆ ತಗೊಳ್ಳಿಲ್ಲ?
ಹಾಂ, ಯಾಕಂದ್ರೆ ಈಗ ನಾವು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತಗೊಳ್ಳೋಣ ಅಂತ ತಗೊಳ್ಳಲ್ಲ.
ಸ್ವಲ್ಪ ಕಾಸ್ಟ್ಲಿ ಇತ್ತು, ಅದಕ್ಕೆ ನಂಗೆ ಮನ್ಸು ಬರಲಿಲ್ಲ. ನಾನು ಗಿಫ್ಟ್ ಮಾಡೋದಿದೆ ಇವನಿಗೆ, but is not agreeing to buy.
ಅದಕ್ಕೆ ಇವಾಗ ಸರಿ ಹಳ ಆಮೇಲೆ ಜೀನ್ಸ್ ನೋಡಿದ್ವಿ ಅವನಿಗೆ. ಅದೇನೋ ಇಲ್ಲಿ ಇಂಡಿಯಾಲೂ ಹಿಂಗೇನಾ ಇಲ್ಲ ಇಂಡಿಯಾಲಿ ಚೆನ್ನಾಗಿ ಫಿಟ್ ಇರುತ್ತೆ?
ಅಲ್ಲೂ ನಾನು ನಾಲ್ಕು ವರ್ಷಕ್ಕೊಮ್ಮೆ ಹೋಗಿ ತಗೋತಿದ್ದೆ, so I have no idea.
ಹ್ಮ್ ಆದ್ರೆ ಫಿಟ್ ಕರೆಕ್ಟಾಗಿ ಆಗ್ಬೇಕಲ್ಲ, ಅದಕ್ಕೆ ಸೆಟ್ ಆಗಿಲ್ಲ ಏನೂನು. ಅದಕ್ಕೆ ಇವಾಗ ಸರಿ ಅಂತ ಹೋಗಿ ಕಾಫಿ ಕುಡಿಯೋಕೆ ಹೋಗ್ತಾ ಇದೀವಿ. ಹ್ಮ್ ಆಮೇಲೆ ಇದು ಈ ಮಾಲಿಗೆ ನಾವು ತುಂಬ ಸತಿ ಬಂದಿದ್ದೀವಿ. ಆ, ನಮ್ಮ ಅತ್ತೆ ಮಾವ ಜೊತೆನೂ ಲಾಸ್ಟ್ ಟೈಮ್ ಬಂದಿದ್ವಿ. ಬಟ್ ಇವತ್ತು ಬಿಸಿಲಿದ್ದಿದ್ರಿಂದ ಬೇರೆ ಏನು ಮಾಡೋಕ್ಕಾಗಲ್ಲ ಅಂತ ಮತ್ತೆ ಬಂದಿದ್ದೀವಿ. ಆಮೇಲೆ ಜನರಲಿ ನಾನು ನಾವೇನು ಮಾಲ್ಗಿಂತ ಜಾಸ್ತಿ ಆನ್ಲೈನಲ್ಲೇ ತೊಗೊಳೋದು. ಇಂಡಿಯಾಲೂ ಅಷ್ಟೇ ಆನ್ಲೈನಲ್ಲೇ ಜಾಸ್ತಿ ತೊಗೊತಾ ಇದ್ದಿದ್ದು. ಇಲ್ಲಿ ಸ್ಟಾರ್ ಬಕ್ಸ್ ಇದೆ, ಸ್ಟಾರ್ ಬಕ್ಸ್ಗೆ ಹೋಗಿ ಕಾಫಿ ಕುಡಿಯೋಣ. ಈಗ ಇಲ್ಲಿ ಕಾಫಿ ತಗೊಳಕ್ಕೆ ನಿಂತಿದ್ದೀವಿ. ತಗೊಂಡು ಆಮೇಲೆ ಹೊರಗಡೆ ಅಲ್ಲಿ ಕೂರ್ಸಿದೀವಿ ನಾವು ಅತ್ತೆ ಮಾವನ, ಅಲ್ಲಿ ಹೋಗಿ ಕುಡಿಬೇಕು. ಇವಾಗ ಶೋಕಿ ಡ್ರಿಂಕ್ ತಗೊಂಡ್ವಿ. ಇದು oat milk shaken hazelnut oat milk shaken espresso. ಆಮೇಲೆ ನೀನೇನು ತಗೊಂಡಿದ್ಯಾ?
ನಾ ಲಾಟೆ.
ಲಾಟೆ ತಗೊಂಡಿದ್ದಾನೆ. ಆಮೇಲೆ ಇದು ನಾರ್ಮಲ್ ಕಾಫಿ. ಇವಾಗ ಕಾಫಿ ಕುಡ್ಬಿಟ್ಟು ಮತ್ತೆ let's continue shopping, window shopping.
So ನಾವೀಗ ಎಲ್ಲಾರು ಇಲ್ಲಿ ಸೂಟದ ಬಗ್ಗೆ ಮಾತಾಡತ್ತಿದ್ವಿ. ಸೊ ಏನ್ ಡಿಸೈಡ್ ಮಾಡಿವ ಅಂದ್ರೆ, ಎಲ್ಲಿ ತಗೊಳಕ್ಕಿಂತ ಇಂಡಿಯಾಗ ಹೋಗಿ ಎಲ್ಲಿ ತಗೊಳಕ್ಕಿಂತ ಇಂಡಿಯಾಗ ಹೋಗಿ ನಾವು ಅದ ರೊಕ್ಕದಾಗ ಮೂರ್ ಸೂಟ್ ಹೊಲ್ಸ್ಕೊಂಡ ಬರೋನು ಅಂತ. ಏನಂತೀರಿ?
ಮೂರ್ ಸೂಟ್ ಬರುತ್ತಾ ಈ ಪ್ರೈಸ್ಗೆ?
ಯಾವುದು?
ಮೂರ್ ಸೂಟ್.
ಎಷ್ಟ?
ಇದು ಬರಲಿ ಬಿಡಲಿ ಗೊತ್ತು.
ನಲವತ್ತ ಐವತ್ತು ಸಾವಿರ.
ಅಯ್ಯೋ, ಆರಾಮಾಗಿ ಬರ್ತದೆ. ಹತ್ತು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಒಂದು ಸೂಟ್ ಸಿಗ್ತದೆ.
ಹ್ಮ್ ಇಲ್ಲಿ ತಗೊಂಡ್ರೆ ಆ ಫಾರ್ಟಿ ನಲ್ವತ್ತರಿಂದ ಐವತ್ತು ಸಾವಿರ ಆಗುತ್ತೆ ಇಂಡಿಯನ್ ರುಪೀಸಲ್ಲಿ.
ಅದು ಶರ್ಟ್ ಪ್ಯಾಂಟ್ ಅಷ್ಟ, ಟೈನು ಬರಂಗಿಲ್ಲ.
ಹಾ, ಶರ್ಟು ಬರಲ್ಲ.
ಹಾ, ಕೋಟ ಮತ್ತು ಪ್ಯಾಂಟ್.
ಹ್ಮ್
ಈಗೀಕಿ ಬೂಟ್ ತಗೊಂಡ್ಲ. ಬೂಟ ಹೆಂಗದಾವ ನೋಡ್ರಿ. ಎಷ್ಟ್ ಕೊಟ್ಟಿವ ಈ ಬೂಟಿಗೆ?
ಚೂರ್ ಜಾಸ್ತಿ ಆಯ್ತು, ಇರ್ಲಿ ಬಿಡು, ಅದೇನ್ ಬೇಡ.
ಅದ್ ಬ್ಯಾಡ. ಆತ್, ಹೆಂಗ ಅನ್ಸತೈತಿ ಹೊಸ ಬೂಟ್ ತಗೊಂಡ?
ಖುಷಿ ಆಗ್ತದೆ.
ಅಲ್ಲ, ಗ್ರೌಂಡ್ ಫ್ಲೋರ್ನಲ್ಲಿ ವಿಂಡೋ ಇದೆ ಮುಂದೆ.
ಆ,
ಸೊ ನಾವೀಗ ಮುಂಜಾನೆ ಹನ್ನೊಂದ್ ಹನ್ನೆರಡಕ್ ಬಂದ್ ಈಗ ಸಂಜೆ ಐದ್ ಆಗತೈತಿ.
ಈಗ
ಇಷ್ಟೋತನ ಶಾಪಿಂಗ್ ಮಾಡ ನಮ್ ಮೇಡಮ್ ಏನ್ ತಗೊಂಡಾರ ಅಂದ್ರ ಇಷ್ಟ ಇದನ್ ತಗೊಂಡ.
ಶೂಸು ಶೂಸು
ಓಕೆ, ಶೂಸ್ ಕರೆ ಅರವಿ ತಗೊಂಡಿದ್ದ ಇಟ್ಟ.
ಇಲ್ಲ, ಎಷ್ಟೊಂದು ಸೆಲೆಕ್ಟ್ ಆಯ್ತು. ಇಲ್ಲ, ಎಚ್ ಎನ್ ಎಮ್ಗೆ ಹೋಗಿದ್ವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ವರ್ಕ್ ಇರುತ್ತೆ. ನನ್ ಸೈಜ್ ಸಿಕ್ಲಿಲ್ಲ. ನಾನೀಗ ಒಂದ್ ಮೂರು ಕೆಜಿ ದಪ್ಪ ಆಗ್ಬಿಟ್ಟಿದೀನಿ, ಅದಕ್ಕೆ ಸೈಜ್ ಸಿಕ್ಲಿಲ್ಲ. ಅದಕ್ಕೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡೋಣ ಅಂತ ಫೋಟೋ ತಕೊಂಡಿದ್ದೀನಿ.
ಇವಾಗ ಹೊರಡ್ತಾ ಇದೀವಿ. ಸಖತ್ ಹಶ್ವಾಗ್ತಾ ಇದೆ ಓಡಾಡಿ ಓಡಾಡಿ. ಈಗ ಹೋಗಿ ತಿನ್ಬೇಕು.
ನಮ್ಮ ಅಪ್ಪ ಅಮ್ಮ ಹಿಂಗ ಕೈ ಹಿಡ್ಕೊಂಡು ಹೊಂಟಾರ. ನಾವು ಮೂವತ್ತೈದು ವರ್ಷ ಆದ್ಮೇಲೆ ಎಷ್ಟ್ ಕೈ ಹಿಡ್ಕೊಂಡು ಹೋಗುವಷ್ಟ ಪ್ರೀತಿ ಉಳ್ದಿತ್ತಂದ್ರ ಸಾಕಂತ ಅನಸ್ತೈತಿ. ಏನಂತಿ Chandana? ಕೇಳಿಸ್ತಾನ ಬಾಯ್ಲೆ. ನಾ ಏನಂದೆ ಅಂದ್ರ, ನಮಗೂ ಮೂವತ್ತೈದ್ ನಲ್ವತ್ತು ವರ್ಷ ಮದುವೆ ಆದ್ಮೇಲೆ ಹಿಂಗ್ ಕೈ ಹಿಡ್ಕೊಂಡು ಹೋಗುವಷ್ಟು ಪೇಶನ್ಸ್ ಇದ್ರ ಸಾಕು ಅಂತ.
ಹ್ಮ್ Yes, correct. ಈಗ ಇಲ್ಲಿ ಮಾಲಿಂದ ಹೊರಡ್ತಾ ಇದೀವಿ. ಕಾವಾ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಸ್ಯಾಲಡ್ ಚೆನ್ನಾಗಿರುತ್ತೆ, ಅದಕ್ಕೆ.
ಮೇಯಾಕ್ ಹೊಂಟಿವ್ ಕಾವ.
ಹ್ಮ್
ಏ, ಲಾಕ್ ಆಯ್ತು ನೋಡಪ್ಪ. ಟಿಕೆಟ್ ನನ್ನ ಬಾಗಿಲು ಲಾಕ್ ಆಗಿದ್ದಿಲ್ಲ ನೋಡು ಅಂತ.
ಆಗ್ಯದ, ನಡ್ರಿ.
ನೀನ್ ನಡಿ. ಏನೋ ಸೌಂಡು, ಏನೋ ಸೌಂಡ್ ಬಂತು ಕೆಳಗಡೆ, ಏನೋ ಕಲ್ಗಿಲಿತ್ತ.
ಮೋಸ್ಟ್ಲಿ.
ಈ ಪಕ್ಕದವ್ರು ಎಳಿತಾ ಇದ್ದಾರೆ.
ಹ್ಮ್ ನೋಡು.
ನೋಡ್ಲಾ ಇದು ಸತಿ ಇಳ್ದ್ಬಿಟ್ಟು ನೋಡೋಣ ಏನಾಯ್ತು ಅಂತ. ಈ ಸೈಡ್ ಏನೋ ಪ್ಲಾಸ್ಟಿಕ್ ಏನೋ ಇದೆ ಅದು. ಈ ಈ ಸೈಡು ಅಲ್ಲೇನೋ ಪ್ಲಾಸ್ಟಿಕ್ ಏನೋ ಇದೆ, ಸ್ವಲ್ಪ ಗಾಜು ಪ್ಲಾಸ್ಟಿಕ್ ಎರಡು ಸೇರಿ ತರ.
ಏನ?
ಅದ್ರ ಮೇಲೆ ಏನಾಗಿಲ್ಲ.
ಏನಾಗಿಲ್ಲ.
ಏನೋ ಅಲ್ಲಿ ಆಬ್ಜೆಕ್ಟ್ ಇತ್ತು, ಗ್ಲಾಸು ಪ್ಲಾಸ್ಟಿಕ್ ಎರಡು ತರ. ಅದ್ರ ಮೇಲೆ ಟನ್ ಅಂತ ಸೌಂಡ್ ಬಂತು, ಭಯ ಹೋಗ್ಬಿಡ್ತು. ಬಟ್ ಏನು ಪ್ರಾಬ್ಲಮ್ ಇಲ್ಲ, ನಾನು ಹೋಗಿ ಎಲ್ಲ ಸಾಲ್ವ್ ಮಾಡಿದೆ.
Thanks ರಾ.
ಹೆಂಗಿತ್ತು ಮಾಲು ನಿಮ್ಮಿಬ್ರಿಗೂ?
ಮಸ್ತ್ ಇತ್ತು, Enjoy
ಹ್ಮ್.
It was wonderful.
ಮಾಡಿದ್ದೇವೆ.
We really enjoyed moving, moving, moving and doing nothing.
<laughs>
I expected at least my son will take nice suit.
ನಮ್ Hmm
I even offered him, if he wants, I will pay the cost.
Hmm ಹ್ಮ್ ನಮ್ಮ ಮಾವಗೆ ಮತ್ತೆ ಇವನ್ಗೆ ಆಬ್ವಿಯಸ್ಲಿ ಅಲ್ವಾ, ಹುಡ್ಗಿರ್ಗಂದ್ರೆ ಶಾಪಿಂಗ್ ಏನು ಅನ್ಸಲ್ಲ, ಇಷ್ಟ ಆಗುತ್ತೆ.
Still no buy.
ಇವ್ರಿಗೆ ಹೋಗ್ಬೇಕು, ಅದನ್ನ ತಗೋಬೇಕು, ಬರ್ಬೇಕು, ಸೊ ಇಷ್ಟ ಆಗಲ್ಲ.
So ಇವರು
ಮನುಷ್ಯರ ಬಿಹೇವಿಯರ್ ಏನ್ ಮಾಡಕ್ಕಾಗಲ್ಲ.
ಅಲ್ಲ,
ಇಷ್ಟೇ ಫ್ರೆಂಡ್ಸ್.
ಅದಕ್ಕೆ ಮುಂದೆ ಹೇಳುವ, ನಾವು ಇಷ್ಟರು, ಗಂಡಸರು ಅಂದ್ರೆ ಅನಿಷ್ಟರು.
ಹ್ಮ್ ಇಲ್ಲಿ ಹಿಂಗೆ ಸ್ಯಾಲೆಡ್ ನಾವು ಬಿಲ್ಡ್ ಮಾಡಬೇಕು ಬೌಲು. ಇದು ಸ್ಯಾಲೆಡ್ ತಗೊಂಡಿದೀವಿ. ತಗೊಂಡು ಇಲ್ಲಿ ನಮ್ಮ ಅತ್ತೆ ಮಾವ ವೆಯ್ಟ್ ಮಾಡ್ತಾ ಇದ್ದಾರೆ. ಫುಲ್ ಹಶ್ವಾಗ್ಬಿಟ್ಟಿದೆ ಎಲ್ಲರಿಗೂ. ಇಲ್ಲಿಂದ ತಗೊಬಂದು ತಿನ್ಬೇಕು ಇವಾಗ.
ಇದು ಚಲೋ ಇರ್ತೈತೆ ಅಂತೀವೋ, ನೀ ರೆಗ್ಯುಲರ್ ಚಲೋ ಇರ್ತೈತೆ?
ಅದೇ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಇದೇನು ಸ್ಪೆಷಲ್ ಅನ?
ಇದು ನಾವ್ ಈ ಸರ್ತಿ ನಾವೇ ಕಸ್ಟಮ್ ಚೂಸ್ ಮಾಡಿದ್ವಿ. ಹೆಂಗಿರುತ್ತೆ ನೋಡ್ಬೇಕು. Last time chef curated bowl ತಗೊಂಡಿದ್ವಿ. ಈ ಸರ್ತಿ ಈ ತರ ಇದೆ. ಆ, ನಮ್ Sam ಅವರು ಚೂಸ್ ಮಾಡಿದ್ದು ಎಲ್ಲ ಇಂಗ್ರೀಡಿಯೆಂಟ್ಸು.
ಇದ್ರೊಳಗೇನು ಸ್ಪೆಷಲ್?
ಹೆಂಗಿರುತ್ತೆ ನೋಡೋಣ. ಇದು ಸ್ವಲ್ಪ ಸಾಸು ಮತ್ತೆ ಐಟಮ್ಸ್ ಎಲ್ಲ ಚೇಂಜ್ ಮಾಡ್ಸಿದೀವಿ.
ಸೊ ಈಗ ಇವ್ರು ಟ್ರೈ ಮಾಡತ್ತಾರ, ನೋಡೋಣ. ನಮ್ಮ ಆಕ್ಚುಲಿ ಈ ಸತನು ಇದು ಶೆಫ್ ಕ್ಯೂರೇಟೆಡ್, ಯಾಕಂದ್ರೆ ನಾ ಡಿಸೈಡ್ ಮಾಡಿದ್ದಲ್ಲ.
ಚೆನ್ನಾಗಿದೆ, ಬಟ್ ಲಾಸ್ಟ್ ಟೈಮ್ ಚೆನ್ನಾಗಿತ್ತು.
ಇದು ಚಲೋ ಐತಿ, ನಿಂಗೆ ಹೆಂಗ್ ಗೊತ್ತಾಕೈತಿ?
ಇದ್ರ ಜೊತೆ, ಈ ಸ್ಯಾಲೆಡ್ ಜೊತೆ ಇದೇ ಕೊಡ್ಲಿಲ್ಲ. ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲ ಅದು.
ಹ್ಮ್ ಆ ಪೀಠ ಕೊಟ್ಟಿಲ್ಲ,
ಓ, ಕೊಡೋದು
ನಾವ್ ಕೇಳೋದ್ ಮರ್ತ್ವಿ.
ಈಗ ಹೋಗಿ ಕೇಳ್ಬೋದಲ್ಲ?
ಆ
ಈಗ ಹೋಗಿ ಕೇಳ್ಬೋದಲ್ಲ?
ಕೇಳಿಲ್ಲ.
ಹಾ, ಕೇಳೋನು. ರಿಯಲಿ
ಇದ್ರ ಜೊತೆ ಈ ತರ ಹಿಂಗೆ ನಾನ್ ತರ ಕೊಡ್ತಾರೆ. ಸ್ಪೈಸಿ ಆಗಿ ಚೆನ್ನಾಗಿರುತ್ತೆ. It's very tasty Mediterranean food ಇದು. ಆಮೇಲೆ ನಾವು ಇದು ಒಂದು ಆರ್ಡರ್ ಮಾಡಿದೀವಿ. ಇದು ಪೀಟಾ ಅಂತ, ಪೀಟಾ ಬ್ರೆಡ್. ಇದ್ರೊಳಗಡೆ ಇದೇ ಸ್ಯಾಲಡ್ನ ಇದ್ರೊಳಗಡೆ ಹಾಕಿರ್ತಾರೆ ಅಷ್ಟೆ. ಸ್ವಲ್ಪ ಚಪಾತಿ ರೋಲ್ ತರ. Are you enjoying? Are you going to talk? ಈಗ ನಾವು ಎನ್ ಸಿ ಸ್ಟೇಟ್ ಯೂನಿವರ್ಸಿಟಿ ಹತ್ರ ಬಂದಿದ್ದೀವಿ. ಇಲ್ಲಿ ದೊಡ್ಡ ಲೈಬ್ರರಿ ಇದೆ, ತೋರಿಸ್ತೀನಿ. ನಮ್ಮ ಮಾವಂಗೆ ಬುಕ್ಸ್ ಎಲ್ಲ ತುಂಬ ಇಷ್ಟ, ಅದಕ್ಕೆ ಅವ್ರಿಗೆ ಲೈಬ್ರರಿ ತೋರ್ಸೋಣ ಅಂತ ಕರ್ಕೊ ಬರ್ತಾ ಇದೀವಿ. ಈ ಲೈಬ್ರರಿ ಸಕ್ಕತ್ತಾಗಿದೆ ಒಳಗಡೆ. ಇದು ಬಿಲ್ಡಿಂಗು ಲೈಬ್ರರಿದು. ಈ ಎಂಟು ಆ ಎಂಟು ಫುಲ್ ಲೈಬ್ರರಿ. ಒಳಗಡೆ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಲೈಕ್ ಕಾರ್ಪೊರೇಟ್ ಆಫೀಸ್ಗಿಂತ ಚೆನ್ನಾಗಿದೆ. ಫೆಸಿಲಿಟೀಸ್, ಸೀಟಿಂಗ್ಸು ಎಲ್ಲ. ಅದಕ್ಕೆ ತೋರ್ಸೋಣ ಅಂತ ಕರ್ಕೊಂಡ್ಬಂದ್ವಿ. ಒಳಗಡೆ ಹೋಗೋಣ. ಸೊ ಇಲ್ಲಿ ಬುಕ್ ಬಾಟ್ ಅಂತ ಇದೆ. ಇಲ್ಲಿ ಏನಂದ್ರೆ ಇಲ್ಲಿ ಒಳಗಡೆ ಎಲ್ಲ ಈ ಥರ ಶೆಲ್ಫ್ಸ್ ಅಲ್ಲಿ ಬುಕ್ ಸ್ಟೋರ್ ಆಗಿರುತ್ತೆ. ನಾವಿಲ್ಲಿ ಯಾವ ಬುಕ್ ಬೇಕು ಅಂತ ಫ ಕೊಟ್ರೆ ಇಲ್ಲಿ ಬಾ ರೋಬೋ ಏನಂತಾರೆ,
ರೋಬೋಟ್
ರೋಬೋಟ್. ಸೊ ನಾವು ಯಾವ ಬುಕ್ ಬೇಕು ಅಂತ ಇಲ್ಲಿ ಸರ್ಚ್ ಮಾಡಿದ್ರೆ ಅಲ್ಲಿ ಹೋಗಿ ಸರ್ಚ್ ಮಾಡಿ ಏನೋ ಕೋಡ್ ಬೇಸಿಸ್ ಮೇಲೆ ಆ ಬುಕ್ನ ರೋಬೋಟು ನಮಗೆ ತಂದು ಕೊಡುತ್ತೆ.
ಟಚ್ ಮಾಡ ತಂದು ಹೋದ್ ನಿಮ್ಮವನಂತ ಕೊಡೋದು.
ಹ್ಮ್ ಚೆನ್ನಾಗಿದೆ, ಗುಡ್ ಸಿಸ್ಟಮ್.
ಅಲ್ಲಿ
ಇಲ್ಲಿ ಫುಲ್ ದೊಡ್ಡದಿದೆ ಇದು. ಕ್ಯಾಮ್ರಾ ಗೊತ್ತಾಗ್ತಾ ಇದೆಯಾ ಅನ್ನೋ ಗೊತ್ತಿಲ್ಲ. ಈ ಫುಲ್ ಹಾ ಇಲ್ಲೇನೋ ಬುಕ್ಸ್, ಅಲ್ಲಿ ಬುಕ್ಸ್ ಇದೆ ನೋಡಿ.
ಅಲ್ಲಿ ನೋಡು, ಅದೇನೋ ಮಾಡೋದು.
ಆ ಬುಕ್ ಹೋಗಿ ಅರೇಂಜ್ ಆಗುತ್ತೆ ಆಲ್ ಬೈ it self.
ಎಲ್ಲ ಇಲ್ಲಿ ಇಷ್ಟು.
ಇಲ್ಲಿ ಸ್ಟೆಪ್ಸ್ ಇದೆ. ನಾವಿವಾಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ, ಯಾಕಂದರೆ ತುಂಬ ಲಾಂಗ್ ಸ್ಟೆಪ್ ಇದೆ ಅದಕ್ಕೆ. ಈ ಥರ ಇದೆ ಲೈಬ್ರರಿ. ತುಂಬ ಆರ್ಕಿಟೆಕ್ಚರ್ ತುಂಬ ಚೆನ್ನಾಗಿದೆ. ಇಲ್ಲಿ ಮೇಲೂ ಇದೆ, ಆಮೇಲೆ ಅಲ್ಲಿ ರೆಡ್ ಕಲರ್ ಇದೆಯಲ್ಲ, ಅಲ್ಲಿ ಹಿಂದೆ ಮೀಟಿಂಗ್ ರೂಮ್ಸ್ ಥರ ಇದೆ ಗ್ರೂಪ್ ಸ್ಟಡಿ ಮಾಡೋಕ್ಕೆ. ಇಲ್ಲೆಲ್ಲ ಬುಕ್ಸ್ ಇದೆ. ನಮ್ಮ ಮಾವ ಎಕ್ಸೈಟೆಡ್ ಆಗಿ ಬುಕ್ಸ್ ನೋಡ್ತಾ ಇದ್ದಾರೆ, ಓ ನ್ಯೂಸ್ ಪೇಪರ್ ನೋಡ್ತಾ ಇದ್ದಾರೆ. ಇಲ್ಲ ನಾವು ಚಿಲ್ ಮಾಡ್ತಾ ಇದ್ದೀವಿ, ಫುಲ್ ಕ್ವೈಟ್ ಆಗಿದೆ.
ಹ್ಞೂ ನಾವು ಬರ್ತೀವಿ ನಾವು ಬರ್ತೀವಿ.
ನಿಮ್ಮ Sam ಅವರು ವಾಶ್ರೂಮ್ಗೆ ಹೋಗ್ತಿದ್ದಾರೆ. Let's give him some personal space. ಬಂದ್ಯಾ? Successfully completed the job.
Yes,
ನಿನಗೆ ಪ್ರೈವಸಿ ಕೊಟ್ಟೆ ನಾನು, ನೀನು ವಾಶ್ರೂಮ್ಗೆ ಹೋಗಿ ಬರಲಿ ಅಂತ.
thank you.
Although few people are watching it in our channel.
I I really appreciate your support and uh, all the good uh, vibes you are providing me.
ಹ್ಞೂ ಇದೆಲ್ಲ ಮೀಟಿಂಗ್ ರೂಮ್ಸ್ ಥರ, ಹಿಂಗೆ ಗ್ರೂಪ್ ಸ್ಟಡಿ ಮಾಡೋಕ್ಕೆ ಬುಕ್ ಮಾಡಿಕೊಂಡು ಗ್ರೂಪ್ ಸ್ಟಡಿ ಮಾಡ್ಬೋದು. ನಮಗೆಲ್ಲ ಆಫೀಸಲ್ಲಿ ಇರುತ್ತಲ್ಲ ಆ ಥರ ಇವ್ರಿಗೆ ಲೈಬ್ರರಿ ಎಲ್ಲ ಇದೆ. It's is really good. ನನಗೆ ಇಲ್ಲಿ ಆರ್ಕಿಟೆಕ್ಚರ್ ತುಂಬ ಇಷ್ಟ ಆಯಿತು ಲೈಬ್ರರಿದು. It's colourful but elegant. ಇವಾಗ ಲೈಬ್ರರಿ ಟೂರ್ ಮುಗೀತು, ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಇವಾಗ ತುಂಬ ದಪ್ಪ ಆಗ್ಬಿಟ್ಟಿದ್ದೀವಿ ಅಂತ ನಿನ್ನೆ ರಾತ್ರಿ ರಿಯಲೈಸ್ ಆಯಿತು. ವೆಯ್ಟ್ ಚೆಕ್ ಮಾಡಿದ್ವಿ, ಎಷ್ಟು ಅಂತ ಹೇಳಲ್ಲ, ಬಟ್ ಇವನು ನನಗಿಂತ ಹತ್ತು ಕೆ ಜಿ ಮೇಲೆ ಸಣ್ಣ ಇದ್ದ, ಇವಾಗ ನನಗಿಂತ ನಾಲ್ಕು ಕೆ ಜಿ ಜಾಸ್ತಿ ಆಗಿದ್ದಾನೆ.
ನಾ
ನಾನು ಮೂ ನಾಲ್ಕೈದು ಕೆ ಜಿ ಜಾಸ್ತಿ ಆಗಿದ್ದೀನಿ, ಯಾಕಂದರೆ ನಮ್ಮಮ್ಮ ಮತ್ತು ಇವರಮ್ಮ ಬಂದು ಮಾಡಿದ್ರಲ್ವಾ, ಹ್ಞೂ ಅದಕ್ಕೆ. ಈಗ ಅಟ್ಲೀಸ್ಟ್ ಸ್ವಲ್ಪ ವಾಕಿಂಗ್ ಸ್ಟಾರ್ಟ್ ಮಾಡಿ.
ನಾ ಮದುವೆ ಆದ ಮ್ಯಾಲಿಂದ ಹದಿನಾಲ್ಕು ಕಿಲೋ ಹೆಚ್ಚಾಗಿ
ಆಮೇಲೆ ಹಾಂ, ನನ್ನ ಮದುವೆ ಆದಾಗ ಹದಿನಾಲ್ಕು ಕೆ ಜಿ ಕಮ್ಮಿ ಇದ್ದ, ಇವಾಗ ಹದಿನಾಲ್ಕು ಕೆ ಜಿ ಆಗಿದ್ದಾನೆ. ಅದು ನನ್ನಿಂದ ನಾನು ಅಷ್ಟೊಂದು ನಿನ್ನ ಖುಷಿಯಾಗಿಟ್ಟಿದ್ದೀನಿ ನಾನು.
ಈಗ ತಿನ್ನಕ್ ಬಿಡಂಗಿಲ್ಲ.
ಸ್ವಲ್ಪ ಅಟ್ಲಿ ನನ್ನ ಮುಖ ನೋಡಿ ರೌಂಡ್ ಸರ್ಕಲ್ ಹಾಕ್ಬೋದು, ಸ್ವಲ್ಪ ಕಮ್ಮಿ ಮಾಡ್ಕೊಳೋಣ ಅಂತ ಅನ್ಕೊತಾ ಇದ್ದೀವಿ. ನೋಡೋಣ. ಎನಿವೆ ಇವಾಗ ತಿಂದ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇಲ್ಲಿ ಹಿಂದೆಗಡೆ ಪ್ಲೇಸು. ಇಲ್ಲೆಲ್ಲ full flowers flowers ಇದೆ.
So
ಹ್ಞೂ
ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೀ ಈಕಿ ನನ್ನ ತಲೆ ಹರ್ಸತ್ತಾಳಲ್ಲೇ ಖರೆ ಅಂದ್ರು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಹಂಗೆ ಸಪೋರ್ಟ್ ಮಾಡ್ಕೋತೀರಿ, ಕಾಮೆಂಟ್ ಮಾಡ್ರಿ, ಹೇಳ್ರಿ ಏನು ಚಲೋ ಅನಿಸ್ತು ಏನು ಕೆಟ್ಟ ಅನಿಸ್ತಂತ. ಮತ್ತೆ ಸಿಗುವ.
ಬಾಯ್, ಟಾಟಾ.